ಹಾಯ್, ಬಹಳಷ್ಟು ಜನ ಈಗ Digital Gold ಅನ್ನುವಂಥ ಪ್ಲ್ಯಾಟ್ಫಾರ್ಮ್ಗಳ ಮುಖಾಂತರ ಗೋಲ್ಡ್ದಲ್ಲಿ ಹೂಡಿಕೆ ಮಾಡ್ತಾರೆ. ಯಾಕೆ ಅಂದರೆ ಅವು ತುಂಬ ಈಸಿಯಾಗಿ ಇನ್ವೆಸ್ಟ್ ಮಾಡ್ಬೋದು. ಯಾಕಂದರೆ ಎಲ್ಲ ಆ್ಯಪ್ಸ್ ಇವೆ, ಮೊಬೈಲ್ ಮುಖಾಂತರ ನಾವು ಯಾವಾಗ ಬೇಕು ಅವಾಗ ಇನ್ವೆಸ್ಟ್ ಮಾಡ್ಬೋದು, ಯಾವಾಗ ಬೇಕು ಆವಾಗ ದುಡ್ಡು ತಕ್ಕೋಬೋದು. ಅದೇ ರೀತಿ ಮಿನಿಮಮ್ Investment 50, 100, 1000 ರೂಪಾಯಿಂದನೂ ಹೂಡಿಕೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ಮೋರ್ ಓವರು ನೀವು ಫಿಸಿಕಲ್ Gold ಡೆಲಿವರಿ ರಿಕ್ವೆಸ್ಟನ್ನು ಕೂಡ ಕೊಡ್ಬೋದು. ಸೊ ಈ ಎಲ್ಲ ಫೀಚರ್ಸ್ ಇರೋದ್ರಿಂದ ಬಹಳಷ್ಟು ಜನ ಬ್ಲೈಂಡ್ ಆಗಿ ಈ Digital Gold ಪ್ಲಾಟ್ಫಾರ್ಮ್ಗಳ ಮುಖಾಂತರ ಗೋಲ್ಡ್ದಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ಬಟ್ ಯಾರಾದರೂ ನೀವು ಅಂದ್ಕೊಂಡಿದ್ದೀರಾ, ಈ Gold ಪ್ಲಾಟ್ಫಾರ್ಮ್ಗಳನ್ನು ಯಾರು ರೆಗ್ಯುಲೇಟ್ ಮಾಡ್ತಾರೆ? ನನ್ನ ದುಡ್ಡಿಗೆ ಅಥವಾ ನನ್ನ ಹೂಡಿಕೆಗೆ ಏನಾದರೂ ಮೋಸ ಆದರೆ ಯಾರಿಗೆ ಅಪ್ರೋಚ್ ಮಾಡಬೇಕು? ಇಲ್ಲಿ ಹೂಡಿಕೆ ಮಾಡುವಾಗ ಹಿಡನ್ ಕಾಸ್ಟ್ ಏನಾದರೂ ಇದೆಯಾ? ಸೊ ಈ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ. ಹಾಗಾದರೆ Digital Gold ಅಂದ್ರೇನು? Digital Gold ಅಂದರೆ ಸಿಂಪಲ್ ಆಗಿ ಆ್ಯಪ್ಸ್ ಇರುತ್ತೆ, ಅದರ ಮುಖಾಂತರ ನೀವು ಗೋಲ್ಡ್ದಲ್ಲಿ ಹೂಡಿಕೆ ಮಾಡ್ಬೋದು. ಮಿನಿಮಮ್ 50, 1000 ಈ ಥರ ಇದೆ, ಮ್ಯಾಕ್ಸಿಮಮ್ ಲಿಮಿಟ್ ಇದೆ, ಅದರ ಬಗ್ಗೆ ಆನಂತರ ಡಿಸ್ಕಸ್ ಮಾಡೋಣ. ಆ್ಯಂಡ್ ಅಗೇನ್ ನೀವು ಯಾವಾಗ ಬೇಕಾದವಾಗ ದುಡ್ಡು ತಕ್ಕೋಬೋದು, ಯಾವಾಗ ಬೇಕಾದವಾಗ ಇನ್ವೆಸ್ಟ್ ಮಾಡ್ಬೋದು. ಆ್ಯಂಡ್ ಇನ್ಫ್ಯಾಕ್ಟ್ ನಾನು ಆಗಲೇ ಹೇಳಿದಾಗೆ ನೀವು ಫಿಸಿಕಲ್ Gold ಡೆಲಿವರಿ ರಿಕ್ವೆಸ್ಟನ್ನು ಕೊಡ್ಬೋದು, ಬಟ್ ಸರ್ಟನ್ ಲಿಮಿಟೇಷನ್ ಇರುತ್ತೆ. ಸೊ ಈ ಎಲ್ಲ ಫೀಚರ್ಸ್ಗಳಿಂದ ಬಹಳಷ್ಟು ಜನ ಏನು ಮಾಡ್ತಾರೆ, ಇದ್ರ ಕಡೆಗೆ ಆಕರ್ಷಿತರಾಗ್ತಾ ಇದ್ದಾರೆ. ನೀವು ಒಂದು 100 ರೂಪಾಯಿ ಅಥವಾ 1000 ರೂಪಾಯಿ ಇನ್ವೆಸ್ಟ್ ಮಾಡಿದರೆ ಅದರ ಈಕ್ವಲ್ ಅಮೌಂಟ್ ಆಫ್ ಮನಿಯನ್ನು ಅವರು ಫಿಸಿಕಲ್ ಗೋಲ್ಡ್ದಲ್ಲಿ ಹೋಲ್ಡ್ ಮಾಡ್ತಾರೆ ಆ್ಯಂಡ್ ಸೆಕ್ಯೂರ್ಡ್ ಅಂತ ಹೇಳ್ತಾರೆ. ಸೊ ಇಂಥ ಸಿಂಪಲ್ ಆಗಿರುವಂಥ ಪ್ಲಾಟ್ಫಾರ್ಮ್ ಇದೆಯಲ್ಲ, ಯಾಕೆ ಎಕ್ಸ್ಪ್ಲೋರ್ ಮಾಡ್ಬೋದು ಅಂತ ಜನ ತಿಳ್ಕೊತಾರೆ. ಬಟ್ ನಾನಾಗಲೇ ಹೇಳಿದಾಗೆ ಯಾರು ಇದನ್ನು ರೆಗ್ಯುಲೇಟ್ ಮಾಡ್ತಾ ಇದ್ದಾರೆ, ಏನಾದರೂ ಮೋಸ ಆದರೆ ಯಾರಿಗೆ ನಾವು ಅಪ್ರೋಚ್ ಆಗಬೇಕು? ಸೊ ಈ ಎಲ್ಲ ರಿಸ್ಕ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಫಸ್ಟ್ ರಿಸ್ಕು, ಯಾರು ರೆಗ್ಯುಲೇಟ್ ಮಾಡ್ತಾರೆ ಅಂತ ನೋಡಿದ್ರೆ ಈ ಪ್ಲಾಟ್ಫಾರ್ಮ್ಗಳನ್ನು ಯಾರೂ ರೆಗ್ಯುಲೇಟ್ ಮಾಡ್ತಾ ಇಲ್ಲ. ಇನ್ಫ್ಯಾಕ್ಟ್ SEBI recently ಒಂದು ನೋಟಿಫೈ ಮುಖಾಂತರ ಇದನ್ನು ವಾರ್ನ್ ಮಾಡಿದೆ, Digital gold is not regulated by SEBI and in fact RBIನಿಂದನೂ ಅಲ್ಲ. So it is completely unregulated platform of investing in digital gold. So ಈ ಥರ ಆದಾಗ ನೀವು ಏನೇ ಹೂಡಿಕೆ ಮಾಡಿದರೂ ಕೂಡ ಆ ಪ್ಲ್ಯಾಟ್ಫಾರ್ಮ್ಗಳ ಮೇಲೆ ಇರುವಂಥ ನಂಬಿಕೆ ಅಥವಾ ಆ ಟ್ರಸ್ಟೀಸ್ ಮೇಲಿರುವಂಥ ನಂಬಿಕೆ ಮೇಲೇ ನೀವು ಮಾಡಬೇಕಾಗುತ್ತೆ. ನಿಮಗೇನಾದರೂ ಲಾಸ್ ಆದರೆ ಈ SEBI ಅಥವಾ RBIಗೆ ನೀವು ಅಪ್ರೋಚ್ ಮಾಡಲಿಕ್ಕೆ ಆಗಲ್ಲ, ಯಾಕಂದರೆ ಇವ್ರು ರೆಗ್ಯುಲೇಟ್ ಮಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ the biggest risk in exploring the digital gold ಅಂದರೆ ಯಾರೂ ರೆಗ್ಯುಲೇಟ್ ಮಾಡ್ತಾನೇ ಇಲ್ಲ. ಎರಡನೇ ಫೀಚರ್ಸ್ ಅಂದರೆ ಇಲ್ಲಿ ತುಂಬ ರಿಸ್ಟ್ರಿಕ್ಷನ್ಸ್ ಇವೆ. ಪ್ಲಾಟ್ಫಾರ್ಮ್ ರಿಸ್ಟ್ರಿಕ್ಷನ್ಸು ಅಂದರೆ ಮ್ಯಾಕ್ಸಿಮಮ್ ಆಗಿ ಒಬ್ಬ ಪರ್ಸನ್ನು 2 ಲಕ್ಷ ರೂಪಾಯಿ ಮಾತ್ರ ಹೂಡಿಕೆ ಮಾಡ್ಬೋದು. ಆ್ಯಂಡ್ ಮೋರ್ ಓವರು 5 ವರ್ಷಕ್ಕಿಂತ ಮೊದಲೇ ನೀವು ಲಿಕ್ವಿಡೇಟ್ ಮಾಡ್ಕೊಳ್ಳೇಬೇಕು. ನೀವೇನಾದರೂ ಲಿಕ್ವಿಡೇಟ್ ಮಾಡ್ಕೊಳ್ಳಿಲ್ಲ ಅಂದರೆ they will charge the holding charges, which is almost around 0.05 per month ಅಂತ ಹೇಳ್ತಾ ಇದ್ದೀನಿ. ನೀವು ಮಲ್ಟಿಪ್ಲೈ ಟು ಇಯರ್ ಮಾಡಿದ್ರೆ ಎಷ್ಟು ಕಾಸ್ಟ್ಲಿ ಆಗುತ್ತೆ ನೋಡಿ.
And these limits are set by the platforms only. Regulator ಯಾರೂ ಇಲ್ಲದೆ ಇರೋದ್ರಿಂದ ಈ ಫೀಚರ್ಸನ್ನು ಅಥವಾ ಈ ರೆಗ್ಯುಲೇಷನ್ಸು ಅಥವಾ ಈ ರಿಸ್ಟ್ರಿಕ್ಷನ್ಸನ್ನು ಅವರೇ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಇದು ಕೂಡ ಒಂದು ದೊಡ್ಡ hindrance to invest or else explore the digital gold ಅಂತ ಹೇಳಿಕ್ಕೆ ಬಯಸ್ತೀನಿ ನಾನು. ಈಗ ಈ ಕಾಸ್ಟ್ ಸ್ಟ್ರಕ್ಚರ್ಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಇಲ್ಲಿ ಬೈಯಿಂಗ್ ಆ್ಯಂಡ್ ಸೆಲ್ಲಿಂಗ್ ಪ್ರೈಸನ್ನು ಅವರೇ ಸೆಟ್ ಮಾಡ್ತಾರೆ. And moreover, buying and selling price difference ಎಷ್ಟಿರುತ್ತೆ ಅಂದರೆ 2 to 6% ಇರುತ್ತೆ. ಸೊ ಇದು one of the biggest negativity ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. Next cost GST. ನೀವು ಬೈ ಮಾಡಿದಾಗ 3% ಅಪ್ಫ್ರಂಟ್ ಆಗಿ ಟ್ಯಾಕ್ಸ್ ಪೇ ಮಾಡ್ಬೇಕಂತೆ. ಅದೇ ನೀವು ಕಂಪೇರ್ ಮಾಡಿ gold ETF, gold mutual fund ಅಥವಾ SCBಯಲ್ಲಿ ನೋಡಿದರೆ ಅಲ್ಲಿ GST ಕಾಸ್ಟೇ ಇಲ್ಲ. ಸೊ ಕಾಸ್ಟ್ ವೈಸ್ ನೋಡಿದರೆ ಈ ಸ್ಪ್ರೆಡ್ ಇರೋದ್ರಿಂದ ಅಥವಾ ಈ GST pay ಮಾಡೋದ್ರಿಂದ this is one of the costliest way of investing in gold ಅಂತ ಹೇಳಲಿಕ್ಕೆ ಬಯಸ್ತೀನಿ ನಾನು. ಸೊ ಫೈನಲಿ ಮೇಜರ್ ರಿಸ್ಕ್ ಅಂದರೆ ಯಾರೂ ರೆಗ್ಯುಲೇಟ್ ಮಾಡ್ತಾ ಇಲ್ಲ. ಕಂಪ್ಲೀಟ್ಲಿ ನೀವು ಪ್ಲ್ಯಾಟ್ಫಾರ್ಮು ಮತ್ತು ಆ ಟ್ರಸ್ಟಿಗಳ ಮೇಲೇ ನಂಬಿಕೆ ಇಡಬೇಕು. ಏನಾದರೂ ಮೋಸ ಆದರೆ ನೀವೇ ಅದನ್ನು ಬಿಯರ್ ಮಾಡಬೇಕಾಗತ್ತೆ. ಫೋರ್ಸ್ ಸೆಲ್ಲು ಅಂದರೆ ತುಂಬ ರಿಸ್ಟ್ರಿಕ್ಷನ್ಸ್ ಇದೆ. 2 ಲಕ್ಷ ಮ್ಯಾಕ್ಸಿಮಮ್ ಲಿಮಿಟು, 5 ವರ್ಷದ ಒಳಗಡೆ ನೀವು ಸೆಲ್ ಮಾಡಲೇಬೇಕು. ನಂತರ ಕಾಸ್ಟ್ ಬಗ್ಗೆ ನೋಡೋದಾದರೆ ಬೈ ಆ್ಯಂಡ್ ಸೆಲ್ ಸ್ಪ್ರೆಡ್ ತುಂಬ ಇದೆ. ಆ್ಯಂಡ್ ಮೋರ್ ಓವರು 3% GSTಯನ್ನು ನೀವು ಪೇ ಮಾಡಬೇಕಾಗತ್ತೆ at the time of buying. So ಈ ಎಲ್ಲ ರಿಸ್ಕ್ಗಳನ್ನು ನೋಡಿದರೆ, ಈ ಎಲ್ಲ ಕಾಸ್ಟ್ ಸ್ಟ್ರಕ್ಚರ್ ನೋಡಿದರೆ, digital gold again is a costliest way and riskiest way ಅಂತ ಹೇಳಲಿಕ್ಕೆ ಬಯಸ್ತೀನಿ. ಸೊ ನಾವೇನಾದರೂ ಈ ಕಾಸ್ಟು ಮತ್ತು regulation comparison of digital gold, gold ETF, gold mutual fund and SCB ನೋಡ್ಲಿಕ್ಕೆ ಹೋದರೆ, ರೆಗ್ಯುಲೇಷನ್ನು ನಾನಾಗಲೇ ಹೇಳಿದಾಗೆ ಯಾರೂ ರೆಗ್ಯುಲೇಟ್ ಮಾಡೋದಿಲ್ಲ ಡಿಜಿಟಲ್ ಗೋಲ್ಡನ್ನು. Gold ETF, gold mutual ಫಂಡ್ದಲ್ಲಿ SEBI ಇದೆ, SCBಯಲ್ಲಿ RBI ಇದೆ. ಓನರ್ಶಿಪ್ ಪ್ರೂಫು ಟ್ರಸ್ಟಿಯವರು ಹೋಲ್ಡ್ ಮಾಡಿರ್ತಾರೆ, ಅದರ ಮೇಲೆ ನೀವು ನಂಬಿಕೆ ಇರಬೇಕು. Gold ETFದಲ್ಲಿ ಡಿಮ್ಯಾಟ್ ಫಾರ್ಮೆಟ್ದಲ್ಲಿ ಇರುತ್ತೆ. Gold ಮ್ಯೂಚುವಲ್ ಫಂಡ್ದಲ್ಲಿ either in demat format or else in a electronic format ಇರುತ್ತೆ. ಸೊ ಕಂಪ್ಲೀಟ್ಲಿ ಕ್ಲಾರಿಟಿ ಇರುತ್ತೆ ನಿಮಗೆ. SCBಯಲ್ಲಿ ಗೌರ್ಮೆಂಟ್ ರೆಕಾರ್ಡೆಡ್ ಇರುತ್ತೆ. ಕೌಂಟರ್ ಪಾರ್ಟಿ ರಿಸ್ಕ್ ಅಂದರೆ ನಾವು ಹೂಡಿಕೆ ಮಾಡಿದ ತಕ್ಷಣ ಅಲ್ಲಿ ಏನಾದರೂ ಡಿಫಾಲ್ಟ್ ಆಗೋ ಚಾನ್ಸಸ್ ಎಷ್ಟಿದೆ ಅಂದರೆ ಡಿಜಿಟಲ್ ಗೋಲ್ಡ್ದಲ್ಲಿ ತುಂಬ ಹೈ ಇದೆ. Gold ETF mutual ಫಂಡ್ದಲ್ಲಿ ತುಂಬ ಲೋ ಇದೆ, ಯಾಕೆಂದರೆ it is regulated by SEBI. SCBಯಲ್ಲಿ it is almost nil. Cost ನೋಡಿದರೆ ನೀವು ನೋಡಿ, digital gold is very costliest way of investing. Investment limit, restrictions ನೋಡಿ, 2 ಲಕ್ಷ ಮ್ಯಾಕ್ಸಿಮಮ್ ಡಿಜಿಟಲ್ ಗೋಲ್ಡ್ದಲ್ಲಿ and holding period just around 5 years. ಅದೇ ನೀವು Gold ETF mutual ಫಂಡ್ದಲ್ಲಿ ನೋಡಿದರೆ ಯಾವುದೇ ರಿಸ್ಟ್ರಿಕ್ಷನ್ಸೇ ಇಲ್ಲ. ಆ್ಯಂಡ್ SCBಯಲ್ಲಿ 4 kg per year ಇದೆ ಆ್ಯಂಡ್ 8 ಇಯರ್ಸಿಗೆ ಮ್ಯಾಚ್ಯೂರ್ ಆದ ನಂತರ ನೀವು ವಿಡ್ರಾ ಮಾಡ್ಕೋಬೋದು. ಸೊ ಈ ಕಂಪ್ಯಾರಿಸನ್ ನೋಡಿದ್ರು ಕೂಡ ನಿಮ್ಗೆ ಗೊತ್ತಾಗುತ್ತೆ ಸಿಂಪಲ್ ಆಗಿ digital gold is not worthy to explore ಅಂತ. ಸೊ ಫೈನಲಿ ನಾನೇನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, ನೀವೇನಾದರೂ ಗೋಲ್ಡ್ದಲ್ಲಿ ಹೂಡಿಕೆ ಮಾಡಬೇಕಂದ್ರೆ Digital Gold ಬಿಟ್ಬಿಟ್ಟು Gold ETF, Gold mutual fund or SGB ಅನ್ನುವಂಥ ಪ್ರಾಡಕ್ಟ್ಗಳನ್ನು ಎಕ್ಸ್ಪ್ಲೋರ್ ಮಾಡಿ. ಯಾಕಂದರೆ they are well regulated and well monitored. ಇಲ್ಲಿ Digital Gold ದಲ್ಲಿ ನಿಮ್ಮ ದುಡ್ಡಿಗೆ ಏನಾದರೂ ಮೋಸ ಆದರೆ ಯಾರಿಗೆ ಹೋಗಬೇಕು, ಯಾರಿಗೆ ಅಪ್ರೋಚ್ ಮಾಡಬೇಕು ಅಥವಾ ಯಾರಿಂದ ದುಡ್ಡು ಯಾವಾಗ ಬರುತ್ತೆ ಅನ್ನೋದು ಕಂಪ್ಲೀಟ್ಲಿ ಕ್ಲಾರಿಟಿ ಇಲ್ಲ. ಅದೇ ಥರ ಕಾಸ್ಟ್ ಸ್ಟ್ರಕ್ಚರ್ ಕೂಡ ನೋಡಿದರೂ ಕೂಡ ತುಂಬ ಹೈ ಇದೆ. ಸಿಂಪ್ಲಿ ಅವರು ಆ್ಯಪ್ ಕೊಡ್ತಾ ಇದ್ದಾರೆ, ನಾನು ಎಷ್ಟು ಮಿನಿಮಮ್ ಅಮೌಂಟ್ ಬೇಕಾದರೂ ನಾನು ಇನ್ವೆಸ್ಟ್ ಮಾಡ್ಬೋದು, ಯಾವಾಗ ಬೇಕಾದರೂ ನಾನು ದುಡ್ಡು ತಗೋಬೋದು, ಅಥವಾ ಫಿಸಿಕಲ್ ಡೆಲಿವರಿ ಆಫ್ ಗೋಲ್ಡನ್ನು ನಾವು ಲಿಕ್ವಿಡೇಟ್ ಮಾಡ್ಕೋಬೋದು ಅಂತ ತಿಳ್ಕೊಂಬಿಟ್ಟು ನೀವೇನಾದರೂ Digital Gold platform ಮುಖಾಂತರ ಹೂಡಿಕೆ ಮಾಡ್ತಾ ಹೋದರೆ ನಿಮಗೆ ರಿಸ್ಕ್ ತುಂಬ ಇದೆ, ಕಾಸ್ಟ್ ತುಂಬ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. I think ನಾನು ಈ ವಿಡಿಯೋ ಮುಖಾಂತರ Digital Gold ದಲ್ಲಿ ಹೂಡಿಕೆ ಮಾಡೋದ್ರಿಂದ ಇರುವಂಥ ರಿಸ್ಕು ಮತ್ತು ಖರ್ಚುಗಳ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಒಂದು ಮಾಹಿತಿ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. Thank you for watching this video.